ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ RTI ಹಾಗೂ VEagle Eyes TV YouTube. ಈಗ ಎಲ್ಲ ಗೌರಿ ಗಣೇಶ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಗಣೇಶ ಮೂರ್ತಿಗಳು, ವಿಗ್ರಹಗಳು ಎಲ್ಲದೂ ರೆಡಿ ಆಗ್ತಾ ಇದೆ. ಹಾಗಾಗಿ ಗಣೇಶ ಹಬ್ಬ ಬಂದೇ ಬಿಡ್ತು. ಎಲ್ಲ ಕರ್ನಾಟಕದ ಎಲ್ಲ ಗಣೇಶ ಮಂಡಳಿಗಳು, ಮಿತ್ರ ಮಂಡಳಿಗಳು, ವಿನಾಯಕ ಮಂಡಳಿಗಳು ಗಣೇಶವನ್ನು ಕೊಡೋದಕ್ಕೆ, ಆರ್ಡ್ರ್ ಕೊಡೋದಕ್ಕೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಆನೇಕಲ್ನ ಪ್ರತಿಷ್ಠಿತ ಅವರ ಏರಿಯಾಗೆ ತಕ್ಕಂತೆ BBMP ಆಗಲಿ, BBMP ಆಗಲಿ ಅಥವಾ ಪುರಸಭೆ ಆಗಲಿ, ನಗರಸಭೆ ಆಗಲಿ, ಪಂಚಾಯತಿ ವ್ಯಾಪ್ತಿ ಆಗಲಿ, ಅವರು ನೀಡುವಂತಹ ಒಂದು ಸಣ್ಣ ಪುಟ್ಟ ನಿಬಂಧನೆಗಳನ್ನು ದಯವಿಟ್ಟು ಅಳವಡಿಸ್ಕೊಂಡು ನೀವು ಗಣೇಶ ಮೂರ್ತಿಯನ್ನು ಇಟ್ಟು ವಿಜೃಂಭಣೆಯಿಂದ ಪೂಜೆ ಮಾಡಿ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಗಣೇಶ ವಿಸರ್ಜನೆ ಮಾಡಿ. ದಯವಿಟ್ಟು ಅನ್ಯತಾ ಭಾವನೆ ಬೇಡ. ಬೇರೆ ಅನ್ಯ ಧರ್ಮೀಯರಿಗೆ ತೊಂದರೆ ಕೊಡೋದಾಗಲಿ, ಏನೇ ಒಂದು ಸಣ್ಣ ಪುಟ್ಟ ಇದ್ದಿದ್ರೆ ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳಿ. ಸಣ್ಣ ಪುಟ್ಟ ವಿಚಾರಗಳಿಗೆ ದೊಡ್ಡ ದೊಡ್ಡ ಮಾಡಿ ಒಂದು ಮತ್ತೊಂದು ಕಲಹ ಮಾಡಿಕೊಂಡು ವಿಕೋಪಕ್ಕೆ ಹೋಗೋದು ಮಾಡ್ಕೊಳ್ಬೇಡಿ ಅಂತೇಳಿ ಈ ನನ್ನ ಎಲ್ಲ ಗಣೇಶ ಮಿತ್ರ ಮಂಡಳಿ ಮತ್ತು ವಿನಾಯಕ ಮಿತ್ರ ಮಂಡಳಿಗಳಿಗೆ ನಾನೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಸಂಜೆ. ಮತ್ತೊಮ್ಮೆ ಮಗದೊಮ್ಮೆ ಒಂದು ಹೇಳ್ತೀನಿ, ನಮ್ಮ ಎಲ್ಲ ಗಣೇಶ ಮಿತ್ರ ಮಂಡಳಿಗಳಿಗೆ ಒಂದು ಕಿವಿ ಮಾತಿದೆ. ದಯವಿಟ್ಟು ಯಾವುದೇ ಒಂದು ಬೇರೆ ತರಹದ ಒಂದು ಅನ್ಯ ಧರ್ಮೀಯರ ಜೊತೆ ಜಗಳ ಆಡೋದಾಗಲಿ ಮತ್ತು ಗಣೇಶ ಇಟ್ಟಾಗ ಅನಾಹುತಗಳು ಮಾಡ್ಕೊಳೋದಾಗಲಿ ದಯವಿಟ್ಟು ಮಾಡ್ಕೊಬೇಡಿ ಯಾವುದೇ ಕಾರಣಕ್ಕೂ. ಯಾಕೆಂದರೆ ಇವಾಗೆಲ್ಲ ಭಾಳ ಒಂದು ಕರ್ನಾಟಕ ಪೊಲೀಸ್ ಭಾಳ ಅಲರ್ಟ್ ಆಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಲ್ಲೂ ಒಂದು ಈ ಥರ ಅವಘಡ ನಡ್ಕೊಂಡಂಗೆ ಮಾಡ್ಕೊಬೇಡಿ ದಯವಿಟ್ಟು. ಮತ್ತೊಮ್ಮೆ ಮಗದೊಮ್ಮೆ ಒಂದು ವಿನಂತಿ, ಆದಷ್ಟು ಪರಿಸರ ಸ್ನೇಹಿ ಗಣೇಶವನ್ನೇ ಇಟ್ಟು ನಿಮ್ಮ ಏರಿಯಾಗಳಲ್ಲಿ ಇದು ಮಾಡಿ. ಮತ್ತು ಪೊಲೀಸ್ ಇಲಾಖೆಯಲ್ಲಿ ನೀಡಿರುವಂತಹ ಕೆಲವೊಂದು ನಿಬಂಧನೆಗಳನ್ನು ಅಳವಡಿಸಿಕೊಂಡು ದಯವಿಟ್ಟು ನಿಮ್ಮ ಏರಿಯಾಗಳಲ್ಲಿ ಗಣೇಶ ಮೂರ್ತಿಯನ್ನು ನೀಡಿ. ಹಾಗೂ KEB BESCOM ಇಲಾಖೆಯಿಂದ ನೀಡಿರುವಂತಹ ಒಂದು ನಿಬಂಧನೆಗಳನ್ನು ಗಮನದಲ್ಲಿಟ್ಟುಕೊಂಡು ದಯವಿಟ್ಟು ಮೈಕ್ ಸೆಟ್ಗಳನ್ನು ಮತ್ತು ಧ್ವನಿವರ್ಧಕಗಳನ್ನು, ಪಕ್ಕದಲ್ಲಿ ಮಕ್ಕಳು ಮರಿ ಇರ್ತಾರೆ, ವಯಸ್ಸಾದವರು ಇರ್ತಾರೆ, ದಯವಿಟ್ಟು ವಯಸ್ಸಾದವ್ರಿಗಾಗಲಿ ಮಕ್ಕಳಿಗಾಗಲಿ ನೀವು ಗಣೇಶೋತ್ಸವ ಮಾಡೋ ಒಂದು ಸುಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ದಯವಿಟ್ಟು ಒಂದು ಗಣೇಶೋತ್ಸವವನ್ನು ಮಾಡಿ ಅಂತ ಹೇಳಿ ಈ ಒಂದು ಕಿವಿಮಾತನ್ನು ನಮ್ಮೆಲ್ಲ ಗಣೇಶೋತ್ಸವ ಮಿತ್ರ ಮಂಡಳಿಗಳಿಗೆ ಕರ್ನಾಟಕದಾದ್ಯಂತ ದಯವಿಟ್ಟು ಒಂದು ವಿನಂತಿ ಮಾಡ್ತಾ ಇದ್ದೀನಿ.
ಅಮ್ಮ, ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮುತ್ತಮ್ಮ, ಬಿ ಮುತ್ತಮ್ಮ.
ನೀವು ಎಷ್ಟು ವರ್ಷಗಳಿಂದ ನಿಮ್ಮ ಗಣೇಶ ಮೂರ್ತಿಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಾ ನೀವು?
ನಾನು 7 ವರ್ಷದ ಹುಡುಗಿಯಿಂದ ನಮ್ಮ ತಂದೆ ಪಕ್ಕ ಕುಂತ್ಕೊಂಡು ನಾನು ಸಣ್ಣ ಪುಟ್ಟ ಮಾಡ್ಕೊಂಡು ಬರ್ತಾ ಇದ್ದಿದ್ದು.
ಈಗ ದೊಡ್ಡ ದೊಡ್ಡ ಗಣೇಶ ಎಲ್ಲ ಮಕ್ಕಳು
ಎಲ್ಲ ದೊಡ್ಡ ದೊಡ್ಡದೆಲ್ಲಾನು ಮಾಡ್ತಾ ಇದ್ದೆ. ಇವಾಗೆಲ್ಲ ನನಗೆ ವಯಸ್ಸಾಗ್ತಾ ಐತೆ, ನನ್ನ ಮಕ್ಕಳು ಇನ್ನ ಚೆನ್ನಾಗಿ ಮಾಡ್ಕೊಂತಾರಪ್ಪ.
ಚೆನ್ನಾಗಿ ಮಾಡ್ತಾರೆ.
ಇನ್ನ ಚೆನ್ನಾಗಿ ನನ್ಗೆ 78 ವರ್ಷ.
78 ವರ್ಷ ವಯಸ್ಸು ನಿಮ್ಗೆ? 78 ವರ್ಷ ವಯಸ್ಸು. ಓಕೆ. ಯಾವ್ಯಾವ ತರ ಗಣೇಶಗಳು ಮಾಡೋದ್ರಲ್ಲಿ ನೀವು?
ಈ ಆರ್ಡರ್ ಕೊಡ್ತಾರೆ, ಇಂತಿಂತದ್ ಮಾಡು ಅಂತ ಅಂದ್ಬಿಟ್ಟು, ಅಂತದ್ದು ಎಲ್ಲ ಏನ್ ಹೇಳ್ತಾರೋ ಅದನ್ನ ಮಾಡ್ತಾ ಇರ್ತೀವಿ.
ಯಾವ ತರ ಗಣೇಶ ಫೋಟೋ ತೋರ್ಸಿದ್ರೆ ನೀವು ಆ ತರ
ಯಾವ ತರ ಅವರು ಫೋಟೋ ತೋರಿಸಿದ್ರೆ ಆ ತರ ಮಾಡಿ ಕೊಡ್ತೀವಿ.
ಮತ್ತೆ ಪರಿಸರ ಸ್ನೇಹಿ ಗಣೇಶನೇ ಮಾಡೋದು ನೀವು, ಯಾವುದೇ POP ಆಗ್ಲಿ ಬೇರೆ ಮಿಕ್ಸಿಂಗ್ ಕಲರ್ಗಳಾಗ್ಲಿ ಏನು ಹಾಕೋದಿಲ್ಲ ನೀವು ಅಂತ ಕೇಳ್ಪಟ್ಟಿದ್ದೀನಿ.
ಪರಿಸರ ಗಣೇಶಗಳು ನಾವು ಮಾಡಲ್ಲ.
ಪರಿಸರ.
ನಾವು ಪರಿಸರ ಗಣೇಶನ ನಾವು ಮಾಡ್ತೀವಿ. ಯಾವ್ದೋ ಬರ್ತೈತಲ್ಲ ಇವಾಗ POP, ಅವೆಲ್ಲ ನಮಗ್ ಗೊತ್ತೇ ಇಲ್ಲ.
POP.
ನಾವು ನಮ್ ತಂದೆಯವರು, ಅವ್ರ ತಂದೆಯವರು, ಅವ್ರ ತಂದೆಯವ್ರ ಕಾಲದಿಂದ ಮಣ್ಣಲ್ಲೇ ಮಾಡ್ತಾ ಇರೋದು ರೂಢಿ ನಮ್ಗೆ, ಅದೇ ಮಾಡ್ಕೊಂಡ್ ಬರ್ತಾ ಇದ್ದೆ. ಇವಾಗ ನಮ್ಮ ದೊಡ್ಡ ಮಗನು ನಂಜುಂಡೇಶ್ವರ, ಅವನು ಡಿಗ್ರಿ ಆಗಿತ್ತು, ಆದ್ರೂ ಅವ್ನ್ ಕೆಲ್ಸಕ್ಕೆ ಹೋಗ್ಲಿಲ್ಲ, ಇದನ್ನೇ ಇಟ್ಕೊಂಡ ಮಾಡಕ್ಕೆ. ಹಂಗೇನೆ ಮಕ್ಕಳು, ಮನೆ ಮಕ್ಕಳು, ಸೊಸೆಗಳು ಎಲ್ಲಾನು ತಯಾರಾದ್ರು. ನಾನು ಮಾಡ್ತಾ ಇದ್ದೆ, ನನ್ನ ಮಕ್ಳು ಮಾಡ್ತಾವ್ರೆ, ಎಲ್ಲಾರು ತಯಾರಾಗಿ ಮಾಡ್ತಾ ಇದ್ದೀವಿ, ಎಲ್ಲ ಮನೆಯವರೇ ಮಾಡ್ತಾ ಇದ್ದೀವಪ್ಪ.
ಮತ್ತೆ ನಾಮ ಇಟ್ಕೊಂಡಿರೋ ಗಣೇಶಗೂ ಮತ್ತೆ ಪಟ್ಟೆ ಇಟ್ಕೊಂಡಿರೋ ಗಣೇಶಗೂ ಏನೋ ಒಂದು ವ್ಯತ್ಯಾಸ ಇದೆ ಅಂತಾರೆ, ಅದನ್ನೇನೋ
ವ್ಯತ್ಯಾಸ ಅಂತಂದ್ರೆ ನಾವು ಅದನ್ನ ನಮ್ಮ ದೇವ್ರದ್ದು ಅಂತ ಅಂದ್ಬಿಟ್ಟು ನಾವು ಮಾಡ್ಕೊಂತೀವಿ.
ಅದೇ ನಾಮದವರು,
ಆದ್ರೆ ನಾಮದವರು, ವೈಷ್ಣವರು, ಹಿಂಗೆ ತರ ತರ ಜಾತಿಗಳವರು ಅವ್ರು ಕೇಳ್ತಾರೆ, ನಾವು ಇಡ್ತೀವಿ. ಕೇಳ್ದಿದ್ರೆ ನಾನು ಇಡೋದೇ ಈ ಬೂತಿ.
ಇದು ಮತ್ತೆ
ಹ್ಮ್.
ಅಣ್ಣ, ನಿಮ್ಮ ಹೆಸರು?
ನಂಜುಂಡೇಶ್ವರ ಅಂತ, ದೊಡ್ಡಕೆರೆ ಬಾಗಿಲು, ಬ್ರಾಹ್ಮಣರ ಬೀದಿ. ಸುಮಾರು ಇಲ್ಲಿ 49-50 ವರ್ಷದಿಂದ ನಾವು ಗಣಪತಿ ಮಾಡ್ತಾ ಇದ್ದೀವಿ. ಗಣಪತಿಗೆ ಈಗ POP ban ಆದಾಗಿಂದ ಮಣ್ಣಿನ ಗಣಪತಿಗೆ ಅಪಾರವಾದ ಬೇಡಿಕೆ ಇದೆ. ಆದರೆ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಕೆಲವು ಜಾಗದಲ್ಲಿ POP ಗಣೇಶನ್ನ ತಂದು ಒಳಗಡೆಗೆಲ್ಲ ಮಣ್ಣುಜ್ಜಿ ಬಿಟ್ಟು POP ಅಂತ ಮಾರ್ತಾ ಇದ್ದಾರೆ. ಸರ್ಕಾರದವರು ಸುಮ್ಸುಮ್ನೆ ನಮ್ಗೆ ನೋಟಿಸ್ಗಳು ಹಾಕಿ POP ಮಾಡಬೇಡ್ರಿ ಅಂತ ಹೇಳ್ತಾರೆ. ನಾವು POP ಅವರೆಲ್ಲ ಮಣ್ಣೋರು. ಮಣ್ಣಲ್ಲಿ ನಾವು ಪರಿಸರ ಸ್ನೇಹಿ ಗಣೇಶನ್ನ ಮಾಡಿ ನಾವು ಪರಿಸರಕ್ಕೆ ಹಾನಿ ಆಗದಿದ್ದಂಗೆ ಗಣಪತಿನ ಮಾಡ್ಬೇಕು ಅಂತ ನಮ್ಗೆ ಅಪಾರವಾದ ಕಾಳಜಿ ಇರೋದ್ರಿಂದ ಆನೇಕಲ್ ದೊಡ್ಡಕೆರೆಯಿಂದಾನೇ ಮಣ್ಣು ತಂದು ಆ ಮಣ್ಣಲ್ಲಿ ನಾವು ನಮ್ಮ ಗ್ರಾಹಕರಿಗೆ ಅಭಿರುಚಿಯಾದಂತದ್ದು ಅವರು ಹೇಳಿದಂತ ಗಣಪತಿಗಳನ್ನ ನಾವು ಮಾಡಿ ನಾವು ವರ್ಷ ವರ್ಷ ಅವರಿಗೆ ಕೊಡ್ತಾ ಇದ್ದೀವಿ.
ಈ ಒಂದು ವರ್ಷದ 2024ನೇ ವರ್ಷದ ವಿಶೇಷ ಗಣಪತಿ ಏನ್ ಮಾಡಿದ್ದೀರಾ ನೀವು? ಯಾವ ತರ ಮಾಡಿದ್ದೀರಾ?
ಬಾಲರಾಮ ತರ, ರಾಘವೇಂದ್ರ ಸ್ವಾಮಿ ತರ, ದರ್ಬಾರ್ ರಾಮನ್ ತರ, ಮತ್ತೆ ಕೆಲವಾರು ವಿಶೇಷವಾದ ಗಣಪತಿಗಳಿದೆ. ಇನ್ನು ಮಾಡೋದಿದೆ, ಮಾಡ್ತಾ ಇದ್ದೀವಿ. ಪೇಟ ಗಣಪತಿಗಳು, ಡಗ್ಲಾ ಸೇಟು ಗಣೇಶ ಅಂತ ಯಾವ್ಯಾವ್ದು ಹೊಸ ಹೊಸ ಹೆಸರುಗಳಲ್ಲಿ ಕರೀತಾ ಇದ್ದಾರೆ.
ಮತ್ತೆ ಒಂದು ಏನೇ ಒಂದು ವಿಶೇಷತೆ ಒಂದು ಇದ್ರೂ ಅದಕ್ಕೊಂದು ಅದರದೇ ಆದ ಒಂದು ಇತಿಹಾಸ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಅದಕ್ಕೆ ಏನಂತೀರಾ ನೀವು?
ಹೌದು, ಯಾವುದೇ ಆಗಲಿ,
ಈ ತಲೆ ಮೇಲೆ ಲಿಂಗ ಇರುತ್ತೆ, ಹಿಂದ್ಗಡೆ ಹಸು ಇರುತ್ತೆ, ಇದಕ್ಕೆಲ್ಲ ಅವ್ರದ್ದೇ ಆದಂತ ಒಂದು.
ಯಾವುದೇ ನಾವೆಲ್ಲ ಕಾಲ್ಪನಿಕವಾಗಿ ನಾವು ಸೃಷ್ಟಿ ಮಾಡ್ಕೊಂಡಿರೋದು.
ಹೌದು,
ಗಣಪತಿ ಅಂತ ಹೇಳಿದ್ರೆ ಹೊಟ್ಟೆ ದಪ್ಪ ಇರಬೇಕು. ಈಗ ಹೊಟ್ಟೆನೇ ಬೇಡ ಅಂತಾರೆ ಗಣಪತಿಗೆ.
ಸ್ಮಾರ್ಟ್ ಗಣೇಶ ಕೇಳ್ತಾ ಇದ್ದಾರೆ,
ಸ್ಮಾರ್ಟ್ ಗಣಪತಿ, ಚೆಸ್ಟ್ ಅದೇನೇನೋ ಬಾಡಿ ಬಿಲ್ಡರ್ ತರ ಇಡು ಅಂತ ಹೇಳ್ತಾರೆ.
ಬಾಡಿ ಬಿಲ್ಡರ್ ತರ. ಹಾ
ಆದ್ರೂನು ನಾವು ಅದಕ್ಕೆ ಅನುಗುಣವಾಗಿ ಎಷ್ಟೆಷ್ಟು ಬೇಕೋ ಆ ಆಕಾರದಲ್ಲಿ ನಾವು ಮಾಡ್ಕೋತಾ ಇದ್ದೀವಿ ಗಣೇಶನ. ನೋಡಿ, ಇದು ಮದಗೊಂಡಳ್ಳಿಯಿಂದ 70ನೇ ವರ್ಷದ ಗಣೇಶ ಇದು. ಈ ವರ್ಷ 70ನೇ ವರ್ಷದಂತೆ. ಪುಟ್ಟ ಮಕ್ಕಳು ಎಲ್ಲ ಮುದುಕರಾಗೋಗ್ಬಿಟ್ಟಿದ್ದಾರೆ, ಅವ್ರು ಮಾಡಿಸ್ತಾ ಇರೋದು ಗಣೇಶನ್ನ.
ಹಾ
ಇನ್ನ ಕೆಲವರು ಇದ್ದಾರೆ ಆ ಬ್ಯಾಚ್ಗಳಲ್ಲಿ.
ಓಕೆ, ನಿಮ್ಮ ಒಂದು ಗಣಪತಿ ಮಾಡೋ ಸ್ಥಳಕ್ಕೆ ಬಂದು ಬಹಳ ಖುಷಿ ಆಯಿತು. ಬಹಳ ಚೆನ್ನಾಗಿ ಮಾಡಿದ್ದೀರಾ, ಎಲ್ಲ ಪರಿಸರ ಸ್ನೇಹಿ ಗಣೇಶನೇ ಮಾಡಿದ್ದೀರಾ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಪರಿಸರ ಸ್ನೇಹಿ ಗಣೇಶನೇ ಮಾಡ್ರಿ ನೀವು ಅಂತೇಳಿ ನಮ್ಮ VEagle Eyes TV ಕಡೆಯಿಂದ ತಾವು ಬಂದು ಮಾತಾಡೋದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮ್ಮಂತವರ ಆಶೀರ್ವಾದ ಕಲಾವಿದರ ಮೇಲೆ ಇರಬೇಕು. ಮತ್ತೆ ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂತ ನಿಮ್ಮಂತವರಿಗೆ ಆ ದೇವರು ಮಹಾಗಣಪತಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸಕಲ ಕಾರ್ಯಗಳನ್ನು ಜಯ ಮಾಡಲಿ ಅಂತ ನಾನು ಬೇಡ್ಕೋತಾ ಇದ್ದೀನಿ.
ಧನ್ಯವಾದಗಳು.
ಸಾಕ.